ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ದೇವಿ ಭಾಗವತದಲ್ಲಿ ಜನಮೇಜಯನು ಕೇಳಿದಾಗ ವ್ಯಾಸರು ಮಾಯೆಯ ಮಹಿಮೆಯನ್ನು ತಿಳಿಸಿದುದು ಎಂಬ ಕಥಾಭಾಗಕ್ಕೆ ಸ್ವಾಗತ. ಜನಮೇಜಯ ರಾಜನು ಕೇಳುತ್ತಾನೆ, ಮಹಾನುಭಾವರೇ, ಈ ಉಪಾಖ್ಯಾನವನ್ನು ಕೇಳಿ ನನಗೆ ಬಹಳ ಆಶ್ಚರ್ಯವಾಗುತ್ತಿದೆ. ಹಿಂದಿನ ಅಧ್ಯಾಯದಲ್ಲಿ ಯಾವ ರೀತಿಯಲ್ಲಿ ವಸುದೇವನು ಹಾಗೂ ದೇವಕಿ ರೋಹಿಣಿಯರ ಜನನವಾಯಿತು, ಪೂರ್ವಜನ್ಮದಲ್ಲಿ ಅವರು ಕಶ್ಯಪ ಅದಿತಿಯರಾಗಿತ್ತು, ಶಾಪಗ್ರಸ್ತರಾಗಿ ಮಾನವರಾಗಿ ಜನ್ಮವೆತ್ತಬೇಕಾಯಿತು ಎಂಬ ಉಪಾಖ್ಯಾನವನ್ನು ವ್ಯಾಸರು ವಿವರಿಸಿದ್ದರು. ಮಹಾಮತಿಮಂತರೇ, ಈ ಸಂಸಾರವು ಪಾಪದ ಸಾಕಾರ ವಿಗ್ರಹವೇ ಆಗಿದೆ. ಇದರ ಬಂಧನದಿಂದ ಬಿಡುಗಡೆ ಹೊಂದುವ ಉಪಾಯವೇನು? ಇಂದ್ರನು ಕಶ್ಯಪರ ಸಂತಾನವೇ ಆಗಿದ್ದರು ಅವನು ಗರ್ಭದಲ್ಲಿ, ಅಂದರೆ ದಿತಿಯ ಗರ್ಭದಲ್ಲಿ ನುಗ್ಗಿ ಬಾಲಕನ ನಿರ್ಮಮ ಹತ್ಯೆ ಮಾಡುವಂತಹ ನಿಂದಿತ ಕರ್ಮವನ್ನು ಮಾಡಿಬಿಟ್ಟನು. ಎಲ್ಲರ ಶಾಸಕನು, ಧರ್ಮದ ರಕ್ಷಕನು, ಮೂರು ಲೋಕದ ಒಡೆಯನು ಆದ ಅವನಿಂದ ಇಂತಹ ಘೃಣಾಸ್ಪದ ಕರ್ಮ ನಡೆದು ಹೋಯಿತೆಂಬಾಗ ಇತರರು ಹೇಗೆ ಬದುಕುಳಿಯಬಲ್ಲರು? ಜಗದ್ಗುರು, ಕುರುಕ್ಷೇತ್ರದಲ್ಲಿ ಯುದ್ಧವು ಪ್ರಾರಂಭವಾಗಿತ್ತು. ಜಗತ್ತು ಮಿಥ್ಯೆಯಾಗಿದೆ. ಇದು ಕೌರವರು ಪಾಂಡವರು ಎರಡೂ ಪಕ್ಷದ ಜನರು ತಿಳಿದಿದ್ದರು. ಪಾಂಡವರನ್ನು ದೇವತೆಗಳ ಅವತಾರವೆಂದು ತಿಳಿಯಲಾಗಿದೆ. ಧರ್ಮದಲ್ಲಿ ಅವರಿಗೆ ಅಚಲ ಶ್ರದ್ಧೆಯಿತ್ತು. ಹೀಗಿದ್ದರೂ ಅವರು ನಿಂದ್ಯ ಕರ್ಮದಲ್ಲಿ ಏಕೆ ತೊಡಗಿದರು? ಧರ್ಮದ ಮೊದಲನೆಯ ಚರಣ ಸತ್ಯ, ಎರಡನೆಯ ಚರಣ ಶೌಚ, ಮೂರನೆಯ ಚರಣ ದಯೆ, ನಾಲ್ಕನೆಯ ಚರಣ ದಾನ ಎಂದು ಭಗವತಿ ಶ್ರುತಿಯು ಹೇಳುತ್ತದೆ. ಪುರಾಣವೇತ್ತರು ಇದನ್ನೇ ಹೇಳುವರು. ಆ ಚರಣಗಳ ಅಭಾವದಲ್ಲಿ ಧರ್ಮವು ಹೇಗೆ ನಿಲ್ಲಬಲ್ಲದು? ಮಾಡಿದ ಧರ್ಮಹೀನ ಕರ್ಮವು ಹೇಗೆ ಉತ್ತಮ ಫಲವನ್ನು ಕೊಡಬಲ್ಲದು? ಜಗತ್ಪ್ರಭು ಭಗವಾನ್ ವಿಷ್ಣುವು ಕಪಟದಿಂದ ಬಲಿಯನ್ನು ವಂಚಿಸಲು ವಾಮನ ರೂಪವನ್ನು ಧರಿಸಿದ್ದನು. ಮಹಾರಾಜ ಬಲಿಯು ನೂರನೆಯ ಯಜ್ಞದಲ್ಲಿ ಪ್ರವೃತ್ತನಾಗಿದ್ದನು. ವೇದದ ಆಜ್ಞೆಯನ್ನು ಪಾಲಿಸುವುದು ಅವನ ಸ್ವಾಭಾವಿಕ ಗುಣವಾಗಿತ್ತು. ಅವನು ಬಹಳ ಧರ್ಮಾತ್ಮನು, ದಾನಿಯು, ಸತ್ಯವಾದಿಯು, ಜಿತೇಂದ್ರಿಯನೂ ಆಗಿದ್ದನು. ಶಕ್ತಿಶಾಲಿ ಶ್ರೀ ವಿಷ್ಣುವಿನ ಉದ್ಯೋಗದಿಂದ ಅವನಿಗೆ ತನ್ನ ಸ್ಥಾನದಿಂದ ವಂಚಿತನಾಗಬೇಕಾಯಿತು. ವ್ಯಾಸರೇ, ಇದರಲ್ಲಿ ವಿಜಯ ಯಾರದಾಯಿತು? ಬಲಿಯದು ವಾಮನನದು? ಇದನ್ನು ನಾನು ತಿಳಿಯ ಬಯಸುವೆನು. ದ್ವಿಜವರ್ಯರೇ, ತಾವು ನಿಷ್ಕಪಟ ಭಾವದಿಂದ ನಿಜವನ್ನು ತಿಳಿಸುವ ಕೃಪೆ ಮಾಡಿರಿ. ನೀವು ಪುರಾಣಗಳನ್ನು ರಚಿಸಿರುವಿರಿ. ಧರ್ಮದ ರಹಸ್ಯ ನಿಮಗೆ ಚೆನ್ನಾಗಿ ತಿಳಿದಿದೆ. ನಿಮ್ಮ ಬುದ್ಧಿಯು ಬಹಳ ವಿಮಲವಾಗಿದೆ.
ವ್ಯಾಸರು ಹೇಳುತ್ತಾರೆ, ರಾಜನೇ, ಪೃಥಿವಿಯನ್ನು ದಾನ ಮಾಡಿದ ಮಹಾರಾಜ ಬಲಿಯೇ ವಿಜಯಿಯಾದನು. ನರೇಂದ್ರನೇ, ತ್ರಿವಿಕ್ರಮ ಎಂದು ಪ್ರಸಿದ್ಧನಾದವನಿಗೂ ಕೂಡ ಕಪಟದ ಪ್ರಭಾವದಿಂದ ವಾಮನನಾಗಬೇಕಾಯಿತು. ಮತ್ತೆ ಆ ಭಗವಂತನು ಬಲಿಯ ಬಳಿ ದ್ವಾರಪಾಲಕನಾಗಿ ಇದ್ದನು. ಆದ್ದರಿಂದ ರಾಜನೇ, ಸತ್ಯವಲ್ಲದೆ ಧರ್ಮದ ಮೂಲ ಬೇರೆ ಯಾವುದೂ ಇಲ್ಲ. ಆದರೂ ಸಮ್ಯಕ್ ಸತ್ಯವನ್ನು ಪಾಲಿಸುವುದು ಪ್ರಾಣಿಗಳಿಗೆ ಅತ್ಯಂತ ದುಷ್ಕರವಾಗಿದೆ. ಏಕೆಂದರೆ ತ್ರಿಗುಣಾತ್ಮಿಕ ಮಾಯೆಯು ಬಹುರೂಪಿಣಿಯಾಗಿರುವಳು ಹಾಗೂ ಅವಳಲ್ಲಿ ಅಪಾರ ಬಲವಿದೆ. ಇದರಿಂದಲೇ ಈ ಜಗತ್ತು ಮೂರು ಗುಣಗಳಿಂದ ಕೂಡಿಕೊಂಡು ಉಂಟಾಗಿದೆ. ಆದ್ದರಿಂದ ರಾಜನೇ, ಸ್ವಲ್ಪವೂ ಕಪಟ ಸೇರದ ಸತ್ಯವು ಹೇಗೆ ತಾನೇ ಇರಬಲ್ಲದು? ಸತ್ಯದಲ್ಲಿ ಏನಾದರೂ ಸ್ವಲ್ಪ ಕಪಟ ಸೇರಿಕೊಂಡೇ ಇದೆ. ನಿರಂತರ ವನದಲ್ಲಿ ವಾಸಿಸುವ, ಯಾವುದರ ಕುರಿತು ಆಸಕ್ತಿಯಿಲ್ಲದ, ತೃಷ್ಣೆಗಳಿಲ್ಲದ, ಶಾಂತವಾಗಿ ಹೋದ ಮುನಿಗಳು ಅವಶ್ಯವಾಗಿ ಸತ್ಯವಾದಿಗಳೆಂದು ಸಿದ್ಧವಾಗುತ್ತದೆ. ಆದರೆ ಅವರ ವಾತಾವರಣವು ಹಾಗೆಯೇ ಇರುವುದರಿಂದ ಅವರಿಗೆ ಸುಳ್ಳು ಹೇಳುವ ಅವಕಾಶವೇ ಬರುವುದಿಲ್ಲ. ಸತ್ಯದ ವಿಷಯದಲ್ಲಿ ಅವರು ಉದಾಹರಣ ಸ್ವರೂಪರಾಗಿದ್ದಾರೆ. ರಾಜನೇ, ಉಳಿದ ಸಮಸ್ತ ಜಗತ್ತಿನ ಮೇಲೆ ಸತ್ವ, ರಜ, ತಮ ಈ ತ್ರಿಗುಣಗಳ ಅಚ್ಚು ಆಳವಾಗಿ ಬಿದ್ದಿದೆ. ಸತ್ವ, ರಜ, ತಮ ಈ ಎಲ್ಲ ಗುಣಗಳು ಪರಸ್ಪರ ಸಮ್ಮಿಳಿತವಾಗಿವೆ. ಇವೆಲ್ಲವೂ ಬೇರೆ ಬೇರೆಯಾಗಿ ಇರಲಾರವು. ಧರ್ಮವು ಸತ್ಯವಾಗಿದೆ ಮತ್ತು ಸದಾ ಇರುತ್ತದೆ. ಆದರೆ ಯಾರ ಬುದ್ಧಿಯು ಇದರಲ್ಲಿ ನಿಲ್ಲುವುದಿಲ್ಲ. ಏಕೆಂದರೆ ಪ್ರಾಣಿಗಳ ಮೇಲೆ ಪರಿಹರಿಸಲಾಗದ ಮಾಯೆಯ ಆವರಣ ಇದೆ. ಮಹಾರಾಜನೇ, ಇಂದ್ರಿಯಗಳು ಪ್ರಮಥನಶೀಲವಾಗಿವೆ. ಇವುಗಳ ವಿಷಯಗಳಲ್ಲಿ ಮನಸ್ಸು ಸದಾ ಮೋಹಿತವಾಗಿರುತ್ತದೆ. ಆ ಗುಣಗಳ ಅತ್ಯಂತ ಪ್ರೇರಣೆಯಿಂದ ಪ್ರಾಣಿಗಳಲ್ಲಿ ಬಗೆ ಬಗೆಯ ಭಾವಗಳು ಏಳುತ್ತಿರುತ್ತವೆ. ರಾಜನೇ, ಬ್ರಹ್ಮನಿಂದ ಹಿಡಿದು ಸ್ತಂಭದವರೆಗೆ ಇರುವ ಎಲ್ಲ ಚರ ಅಚರ ಪ್ರಾಣಿಗಳ ಮೇಲೆ ಮಾಯೆಯ ಅಧಿಕಾರವಿದೆ. ಜಗತ್ತಿನಲ್ಲಿ ಎಲ್ಲರೊಂದಿಗೆ ಮಾಯೆ ಮನೋರಂಜನೆ ಮಾಡುತ್ತಾ ಇರುತ್ತಾಳೆ. ಎಲ್ಲರನ್ನೂ ನಿರಂತರ ಮೋಹದಲ್ಲಿ ಕೆಡಹುವುದು ಇದರ ಸ್ವಾಭಾವಿಕ ಗುಣವಾಗಿದೆ. ರಾಜನೇ, ಮನುಷ್ಯನು ಕಾರ್ಯವಶದಿಂದ ಸದಾ ಅಸತ್ಯವನ್ನು ಆಶ್ರಯಿಸುವನು. ಆದ್ದರಿಂದ ಮೊಟ್ಟ ಮೊದಲಿಗೆ ಮನುಷ್ಯನು ಕಾರ್ಯ ಮಾಡಲು ಪ್ರವೃತ್ತನಾದಾಗ ಮನಸ್ಸನ್ನು ವಿಷಯದ ಚಿಂತನೆಯಲ್ಲಿ ತೊಡಗಿಸಬಾರದು. ಏಕೆಂದರೆ ವಿಷಯ ಭೋಗಕ್ಕಾಗಿಯೇ ಮನುಷ್ಯನು ಕಪಟವನ್ನು ಮಾಡುವನು ಹಾಗೂ ಕಪಟದಿಂದ ಪಾಪ ಉಂಟಾಗುವುದು ಸ್ವಾಭಾವಿಕವಾಗಿದೆ. ಮತ್ತೆ ಪ್ರಬಲ ವೈರಿಗಳಾದ ಕಾಮ, ಕ್ರೋಧ, ಲೋಭಗಳು ಎದ್ದು ನಿಲ್ಲುವವು. ಇವುಗಳ ವಶನಾದ ಮನುಷ್ಯನು ಏನು ಮಾಡಬೇಕು, ಏನು ಮಾಡಬಾರದು ಇದನ್ನು ತಿಳಿಯಲಾರನು.
ಧನವು ಉಂಟಾದಾಗ ಮನಸ್ಸಿನಲ್ಲಿ ಅಸೀಮ ಅಹಂಕಾರ ಉತ್ಪನ್ನವಾಗುತ್ತದೆ. ಅಹಂಕಾರದಿಂದ ಮೋಹ, ಮೋಹದಿಂದ ಮರಣ ನಿಶ್ಚಿತವಾಗಿದೆ. ಈ ಸ್ಥಿತಿಯಲ್ಲಿ ಅನೇಕ ಪ್ರಕಾರದ ಸಂಕಲ್ಪ ಮತ್ತು ವಿಕಲ್ಪಗಳು ಉತ್ಪನ್ನವಾಗುತ್ತಾ ಇರುತ್ತವೆ. ಮನಸ್ಸಿನಲ್ಲಿ ಈರ್ಷೆ, ಅಸೂಯೆ, ದ್ವೇಷದ ಉತ್ಪತ್ತಿಯಾಗುತ್ತದೆ. ಪ್ರಾಣಿಗಳ ಮನಸ್ಸಿನಲ್ಲಿ ಆಸೆ, ತೃಷ್ಣೆ, ದಂಭ, ದೀನತೆ ಮತ್ತು ನಾಸ್ತಿಕತೆ ಮುಂತಾದ ಭಾವಗಳು ಮೋಹದಿಂದ ಉತ್ಪನ್ನವಾಗುತ್ತವೆ. ಅಹಂಕಾರದಿಂದ ಕೂಡಿದ ಮನುಷ್ಯನು ನಾನು ನಾನು ಎಂದು ಹೇಳುತ್ತಿರುತ್ತಾನೆ. ಎಲ್ಲದರಲ್ಲಿ ಅಹಂಭಾವ ಆವರಿಸಿಕೊಂಡಿರುತ್ತದೆ. ಆದರೆ ಈ ವಿಚಾರ ಉತ್ತಮವೆಂದು ತಿಳಿಯಲಾಗದು. ಏಕೆಂದರೆ ರಾಗ ಮತ್ತು ಲೋಭಗಳಿಂದ ಮಾಡಿದ ಕರ್ಮದಲ್ಲಿ ಯಾವಾಗಲೂ ಅಪವಿತ್ರತೆ ಇರುತ್ತದೆ. ಆದ್ದರಿಂದ ವಿದ್ವಾಂಸರು ಯಾವುದೇ ಕಾರ್ಯವನ್ನು ಪ್ರಾರಂಭಿಸುವ ಮೊದಲು ದ್ರವ್ಯದ ಕಡೆಗೆ ಕಣ್ಣು ಹಾಯಿಸಬೇಕು. ಅದರ ಗಳಿಕೆಯಲ್ಲಿ ಯಾರೊಂದಿಗೂ ದ್ರೋಹ ಮಾಡಬಾರದು. ಅದೇ ಧನವು ಧಾರ್ಮಿಕ ಕಾರ್ಯದಲ್ಲಿ ಶ್ರೇಷ್ಠವೆಂದು ತಿಳಿಯಲಾಗಿದೆ. ರಾಜೇಂದ್ರನೇ, ದ್ರೋಹಪೂರ್ವಕ ಗಳಿಸಿದ ದ್ರವ್ಯದಿಂದ ಮನುಷ್ಯನು ಉತ್ತಮ ಕಾರ್ಯ ಮಾಡಿದರೂ ಅದು ಸಮಯ ಬಂದಾಗ ವಿಪರೀತ ಫಲವನ್ನೇ ಕೊಡುವುದು. ಅದ್ರೋಹೇಣಾರ್ಜಿತಂ ದ್ರವ್ಯಂ ಪ್ರಶಸ್ತಂ ಧರ್ಮಕರ್ಮಣಿ ದ್ರೋಹಾರ್ಜಿತೇನ ದ್ರವ್ಯೇಣ ಯತ್ ಕರೋತಿ ಶುಭಂ ನರಃ ವಿಪರೀತಂ ಭವೇತ್ ತತ್ತು ಫಲಕಾಲೇ ನೃಪೋತ್ತಮ. ಅದಕ್ಕಾಗಿ ಮನಸ್ಸಿನ ಪವಿತ್ರತೆ ಪರಮಾವಶ್ಯಕವಾಗಿದೆ. ಮನಸ್ಸಿನಲ್ಲಿ ಯಾವುದೇ ಅಪವಿತ್ರ ಭಾವ ಇಲ್ಲದಿರುವವನೇ ಸರಿಯಾದ ಫಲಕ್ಕೆ ಭಾಗಿಯಾಗುತ್ತಾನೆ. ಮನಸ್ಸಿನಲ್ಲಿ ಅಶುದ್ಧ ವಿಚಾರ ತುಂಬಿರುವಾಗ ಯಥಾರ್ಥ ಫಲವು ಸಿಗುವುದು ಖಂಡಿತವಾಗಿ ಅಸಂಭವವಾಗಿದೆ. ಯಜ್ಞಾದಿ ಕರ್ಮಗಳಲ್ಲಿ ಇರುವ ಆಚಾರ್ಯರು, ಋತ್ವಿಕರೇ ಮೊದಲಾದ ಕಾರ್ಯಕರ್ತರೆಲ್ಲರ ಅಂತಃಕರಣವು ಪವಿತ್ರವಾಗಿರಬೇಕು. ಆಗಲೇ ಯಜ್ಞದ ಪೂರ್ಣ ಫಲವು ಸುಲಭವಾಗಬಲ್ಲದು. ದೇಶ, ಕಾಲ, ಕ್ರಿಯೆ, ಕರ್ತ, ದ್ರವ್ಯ, ಮಂತ್ರ ಇವೆಲ್ಲದರ ಶುದ್ಧತೆ ಇರಬೇಕಾಗುತ್ತದೆ. ಇವುಗಳಲ್ಲಿ ಶುದ್ಧತೆ ಇದ್ದರೆ ಸಂಪೂರ್ಣ ಫಲವನ್ನು ಅನುಭವಿಸಬಹುದು. ಶತ್ರುಗಳು ಸತ್ತು ಹೋಗಲಿ ಮತ್ತು ಎಲ್ಲರಿಗಿಂತ ಹೆಚ್ಚಿನ ಉನ್ನತಿ ನನ್ನದಾಗಲಿ, ಈ ಉದ್ದೇಶದಿಂದ ಮನುಷ್ಯನು ಮಾಡುವ ಯಜ್ಞ, ದಾನ ಮೊದಲಾದ ಪುಣ್ಯ ಕಾರ್ಯಗಳ ಫಲವು ಅವನಿಗೆ ವಿಪರೀತವಾಗಿಯೇ ಸಿಗುತ್ತದೆ. ಸ್ವಾರ್ಥಿ ಮನುಷ್ಯನು ಯಾವ ಕಾರ್ಯ ಉತ್ತಮವಾಗಿದೆ, ಯಾವುದು ನಿಷಿದ್ಧವಾಗಿದೆ ಎಂಬುದನ್ನು ತಿಳಿಯುವುದಿಲ್ಲ. ಅವನು ನಿರಂತರವಾಗಿ ಪಾಪ ಕರ್ಮದಲ್ಲಿ ಮುಳುಗಿರುತ್ತಾನೆ. ಒಂದೇ ಒಂದು ಉತ್ತಮ ಕರ್ಮವು ಅವನಿಂದ ಆಗುವುದಿಲ್ಲ.
ದೇವತೆಗಳು ಸತ್ವಗುಣದಿಂದ, ಮನುಷ್ಯರು ರಜೋಗುಣದಿಂದ, ಪಶುಗಳೇ ಆದಿ ತಮೋಗುಣದಿಂದ ಉತ್ಪತ್ತಿಯಾಗುತ್ತವೆ ಎಂದು ವೇದಗಳು ಹೇಳುತ್ತವೆ. ಇದರಿಂದ ದೇವತೆಗಳು ಸತ್ವ ಪ್ರಧಾನರಾಗಿದ್ದಾರೆ. ಹೀಗಿದ್ದರೂ ಅವರು ಪರಸ್ಪರ ವೈರಭಾವವಿರಿಸಿಕೊಳ್ಳುವರು. ಹಾಗಿರುವಾಗ ಪಶುಗಳು ಪರಸ್ಪರ ವೈರವಿರಿಸುವುದರಲ್ಲಿ ಯಾವ ವಿಚಿತ್ರ ಮಾತಾಗಿದೆ? ದೇವತೆಗಳು ನಿರಂತರ ದ್ರೋಹದಲ್ಲೇ ತತ್ಪರರಾಗಿರುತ್ತಾರೆ. ಯಾರದಾದರೂ ತಪಸ್ಸಿನಲ್ಲಿ ವಿಘ್ನವನ್ನೊಡ್ಡುವುದು ಅವರ ಸ್ವಾಭಾವಿಕ ಗುಣವಾಗಿ ಬಿಟ್ಟಿದೆ. ಅವರ ಮನಸ್ಸಿನಲ್ಲಿ ಎಂದೂ ಸಂತೋಷವೇ ಇರುವುದಿಲ್ಲ. ಅವರು ಸದಾ ದ್ವೇಷಿಗಳಾಗಿ ಪರಸ್ಪರ ವೈರದಿಂದಲೇ ಇರುತ್ತಾರೆ. ರಾಜನೇ, ಈ ಜಗತ್ತು ಅಹಂಕಾರದಿಂದಲೇ ಉತ್ಪನ್ನವಾಗಿದೆ. ಆದ್ದರಿಂದ ರಾಗ ದ್ವೇಷಗಳು ಇದರಿಂದ ಬೇರೆ ಹೇಗಾಗಬಲ್ಲದು? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.